ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕಾಂಗ್ರೆಸ್ ಪಾಲಿಗೆ ಬಹಳ ದೊಡ್ಡ ಕಗ್ಗಂಟಾಗಿದ್ದು ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ. ಯಾಕಂದರೆ ಅಲ್ಲಿರುವಂಥ ಎರಡು ಬಣಗಳು, ಒಂದು ಕಡೆ ರಮೇಶ್ ಕುಮಾರ್ ಅವರ ಬಣ, ಮತ್ತೊಂದು ಕಡೆ KH ಮುನಿಯಪ್ಪನವರ ಬಣ. ಈ ಎರಡು ಬಣಗಳ ನಡುವೆ ಯಾರಿಗೇ ಟಿಕೆಟ್ ಕೊಟ್ಟರು ವಿರೋಧಿ ಬಣದವರು ಸೋಲಿಸಲಿಕ್ಕೆ ಎಲ್ಲ ಪ್ರಯತ್ನ ಮಾಡೋದು ಶತಸಿದ್ಧ. ಇದನ್ನು ಯಾರೂ ಕೂಡ ಅಲ್ಲಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ 2019ರಲ್ಲೇ ನೀವು ನೋಡಿದ್ರಲ್ಲ, KH ಮುನಿಯಪ್ಪನವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ರು. ಕಾಂಗ್ರೆಸ್ಸನ್ನು ಕಾಂಗ್ರೆಸ್ಸೇ ಸೋಲಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಏನಿದೆ ಮಾತು, ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ ರಮೇಶ್ ಕುಮಾರ್ ಬಣದವರು KH ಮುನಿಯಪ್ಪನವರಿಗೆ ಒಳೆಯೇಟು ಕೊಟ್ಟು ಸೋಲಿಸಿದ್ರು. ಅದೇ ಕಾರಣಕ್ಕಾಗಿ ಈ ಬಾರಿ ಆ ರೀತಿ ಆಗಬಾರ್ದು, ಎರಡೂ ಬಣದವರು ಒಪ್ಪುವಂತಹ ಅಭ್ಯರ್ಥಿಯನ್ನು ಕಣಕ್ಕಿಳಿಸಬೇಕು, ಎರಡೂ ಬಣಗಳ ಮನವೊಲಿಕೆ ಮಾಡಿ ಕಣಕ್ಕಿಳಿಸಬೇಕು ಅಂತಲೇ ಭಾಳ ಹರಸಾಹಸ ಮಾಡಿದ್ರು. ಡೆಲ್ಲಿಗೆ ಎರಡು ಬಣದವ್ರನ್ನ ಕರ್ಸ್ಕೊಂಡ್ರು. ರಮೇಶ್ ಕುಮಾರ್ ಅವರು ಒಂದು ಟೀಮ್ ಕಟ್ಕೊಂಡು ಹೋದ್ರು ಡೆಲ್ಲಿಗೆ, ಈ ಕಡೆ ಮುನಿಯಪ್ಪನವರು ಒಂದು ಟೀಮ್ ಕಟ್ಕೊಂಡು ಹೋದ್ರು. ಏನು ಜಿದ್ದ ಜಿದ್ದಿ ಓಪನ್ ಆಗಿ ಹೇಳ್ಬಿಟ್ರಲ್ಲಿ, ನೋಡಿ ನಮಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ನಾವು ಸೋಲಿಸ್ತೀವಿ. ಎರಡೂ ಬಣದವ್ರದ್ದು ಇದೇ ಮಾತು. ಇದ್ರ ನಡುವೆ ನೋಡಿ ಇಂಥ ಕಗ್ಗಂಟನ್ನು ಬಿಡಿಸಿ ಕಡೆಗೂ ಅಭ್ಯರ್ಥಿಯನ್ನು ಅಂತಿಮಗೊಳಿಸಿದ್ದಾರೆ. ಕೋಲಾರದ ಅಭ್ಯರ್ಥಿ ಫೈನಲ್ ಆಗಿದೆ. ಇದು ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ನಿಮ್ಗೆ ಹೇಳ್ತೀನಿ, Delhi leaders versus Karnataka leaders ಅನ್ನೋ ಥರ ಆಗಿದೆ. ಯಾಕಂದರೆ DK Shivakumar ಅವರು, ಸಿದ್ದರಾಮಯ್ಯನವರು ಇಬ್ಬರೂ ಕೂಡ ಡಾಕ್ಟರ್ ಎಲ್ ಹನುಮಂತಯ್ಯನವ್ರ ಪರ ನಿಂತಿದ್ರು. ಹಾಗಾದರೆ ರಮೇಶ್ ಕುಮಾರ್ ಅವರು ಇಬ್ಬರ ಜೊತೆಯೂ ಹೋಗಿ ಮಾತನಾಡಿದ್ರು. ಆದರೆ KH Muniyappa ಏನು ಮಾಡಿದ್ರು, ಡೈರೆಕ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಹೋದರು, ಡೈರೆಕ್ಟ್ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಹತ್ರ ಹೋದರು, ಡೈರೆಕ್ಟ್ KC Venugopal ಅವ್ರ ಹತ್ರ ಹೋದರು. ಡೆಲ್ಲಿ ಲೀಡರ್ಸ್ ಎಲ್ಲ ಮುನಿಯಪ್ಪನವ್ರನ್ನ ಪರಿಶೀಲನೆ ಮಾಡಿ ಅಂತ ಸ್ಟೇಟ್ ಲೀಡರ್ಸ್ಗೆ ಹೇಳೋದು. ಇಲ್ಲಿ ಸಿದ್ದರಾಮಯ್ಯವರು, DK Shivakumar ಇಲ್ಲ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ ಕೊಡಿ ಟಿಕೆಟ್ನ ಅಂತ ಹೇಳೋದು. ಈ ಹಗ್ಗ ಜಗ್ಗಾಟದಲ್ಲಿ ಡೆಲ್ಲಿ ಲೀಡರ್ಸ್ ಮತ್ತೆ ಕೇಳೋದು, ಒಂದು ವೇಳೆ ಸೋಲ್ಸಿದ್ರೆ ಏನು ಮಾಡ್ತೀರಿ? KH ಮುನಿಯಪ್ಪನವರಿಗೆ ಅಲ್ಲಿ ಹೋಲ್ಡ್ ಇದೆ. ಸತತ 7 ಬಾರಿ ಸಂಸದರಾದವರು KH Muniyappa. Kolar Lok Sabha ಕ್ಷೇತ್ರದಿಂದ 7 ಟೈಮ್ಸ್ MP. Last time ಅವರು 8ನೇ ಬಾರಿ ಸ್ಪರ್ಧೆ ಮಾಡಿದಾಗ ಸೋತಿದ್ದು. ಅಂತಹ ಹೋಲ್ಡ್ ಇರುವಂಥ ಮುನಿಯಪ್ಪನವರಿಗೆ ಟಿಕೆಟ್ ಕೊಡಬೇಕು ಅಲ್ಲಿ ಡೆಲ್ಲಿ ಲೀಡರ್ಸ್ ಯಾರು? ರಣದೀಪ್ ಸಿಂಗ್ ಸುರ್ಜೇವಾಲಾ, ವೇಣುಗೋಪಾಲ್, ಮಲ್ಲಿಕಾರ್ಜುನ್ ಖರ್ಗೆ ಅವರು. ಈ ಕಡೆ ನೋಡಿ ಗ್ರೌಂಡ್ ರಿಯಾಲಿಟಿ ಬೇರೆನೇ ಇದೆ ಅಂತ ಹೇಳಿ ಸಿದ್ದರಾಮಯ್ಯನವರು, DK Shivakumar, Ramesh Kumar ಇವರೆಲ್ಲ ಕಡೆಗೂ ಈ ಜಿದ್ದಾಜಿದ್ದಿಯಲ್ಲಿ ಅಂತಿಮವಾಗಿ ಈ ಟಿಕೆಟ್ ಹೋರಾಟವನ್ನು, ಟಿಕೆಟ್ ಫೈಟನ್ನು KH ಮುನಿಯಪ್ಪನವರು ಗೆದ್ದಿದ್ದಾರೆ. KH ಮುನಿಯಪ್ಪನವರ ಅಳಿಯ ಚಿಕ್ಕ ಪೆದ್ದಯ್ಯ ಅವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನೌನ್ಸ್ ಆಗಿದೆ. ಹೇಗೆ ಈ ಜಿದ್ದಾಜಿದ್ದಿಯ ನಡುವೆ ಅವರು ಟಿಕೆಟ್ ತಗೊಂಡಿದ್ದು ಹೆಂಗೆ ಗೊತ್ತಾ? ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಇದನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಡಿಸೈಡ್ ಮಾಡಲಿಲ್ಲ, KC Venugopal ಅವರು ಡಿಸೈಡ್ ಮಾಡಲಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಡಿಸೈಡ್ ಮಾಡಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಬರೀ ರಬ್ಬರ್ ಸ್ಟಾಂಪ್ನ ಸೀಲು ಹಾಗೂ ಸೈನ್ ಅಷ್ಟೇ. ಡಿಸೈಡ್ ಮಾಡಿದ್ಯಾರು ಗೊತ್ತಾ? ಡೈರೆಕ್ಟ್ ಮುನಿಯಪ್ಪನವರು ಸೋನಿಯಾ ಗಾಂಧಿ ಅವ್ರ ಹತ್ರ ಹೋದ್ರು, ರಾಹುಲ್ ಗಾಂಧಿ ಅವ್ರ ಹತ್ರ ಹೋದ್ರು. ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರಿಗೆ ನೋಡಿ, ನನಗೆ ಇದೊಂದು ಕಡೆ ಅವಕಾಶ ಕೊಡಿ, ನೀವು ರಾಜ್ಯಾದ್ಯಂತ ಎಲ್ಲ ಮಂತ್ರಿಗಳ ಮಕ್ಕಳಿಗೆ, ಪತ್ನಿಯರಿಗೆಲ್ಲ ಟಿಕೆಟ್ ಕೊಟ್ಟಿದ್ದೀರಿ, ನನಗೊಬ್ನಿಗೆ ಯಾಕೆ ಅದೇ ಮಾನದಂಡ ಅನುಸರಿಸೋದಿಲ್ಲ, ನನಗೂ ಅದೇ ಮಾನದಂಡದ ಅಡಿಯಲ್ಲಿ ಟಿಕೆಟನ್ನು ಕೊಡಿ ಅಂಥೇಳಿ ಬೇಡಿಕೆಯನ್ನು ಮುಂದಿಟ್ಟರು. ಅವರು ಕೂಡ ಪರಿಶೀಲನೆ ಮಾಡಿದ್ರು. ಯಾಕಂದರೆ ಮುನಿಯಪ್ಪನವರು 7 ಬಾರಿ ಅಲ್ಲಿ ಸಂಸದರಾಗಿದ್ದಾರಲ್ಲ, ಅದು ಒಂದು ಕನ್ಸಿಡರೇಷನ್ನು. ಎರಡನೇದು ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಒಂದು ಆಪ್ತತೆ ಇದೆ. ಜೊತೆಗೆ ಈ ಬಾರಿ ಕಾಂಗ್ರೆಸ್ ಒಂದು ಮಾನದಂಡವನ್ನು ಅನುಸರಿಸಿದೆ. ಏನು ಅಂದರೆ, ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಯಾರೇ ಮಂತ್ರಿಗಳು, ಪ್ರಭಾವಿ ನಾಯಕರು, ಕಾಂಗ್ರೆಸ್ನ ಸೀನಿಯರ್ ಲೀಡರ್ಸ್ ಮಕ್ಕಳಿಗೆ, ಅವರ ಪತ್ನಿಗೆ, ಕುಟುಂಬದವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಹೆಂಗಾದರೂ ಗೆದ್ದು ಬರಬೇಕು ಅನ್ನೋ ಕಾರಣಕ್ಕಾಗಿ ಈ ಮಾನದಂಡವನ್ನು ಅನುಸರಿಸಿದ್ದಾರೆ. ಅದೇ ಮಾನದಂಡವನ್ನು ಕನ್ಸಿಡರ್ ಮಾಡಿ ಈ ಬಾರಿ KH ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದಯ್ಯ ಅವರಿಗೆ ಟಿಕೆಟನ್ನು ಅಧಿಕೃತವಾಗಿ ಅಂತಿಮಗೊಳಿಸಲಾಗಿದೆ. ಈಗ ಏನಾಗುತ್ತೆ, ರಮೇಶ್ ಕುಮಾರ್ ಬಣದವರು ಕಳೆದ ಬಾರಿಯಂತೆ ಈ ಬಾರಿ ಸೋಲಿಸ್ತಾರಾ, ಸೋಲಿಸ್ಲಿಕ್ಕೆ ಸಾಧ್ಯವಾ? ಈ ಕಡೆ JDS ಇಂದ ಮಲ್ಲೇಶ್ ಬಾಬುಗೆ ಟಿಕೆಟ್ ಅಂತಲೇ ದೇವೇಗೌಡರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಹೀಗಿರುವಾಗ ಏನಾಗ್ಬೋದು ಕೋಲಾರ ಫೈಟ್? ಇದೊಂದು ಕಡೆ. ಮತ್ತೊಂದು ಕಡೆ ನೋಡಿ, ಬಳ್ಳಾರಿಯಿಂದ ತುಕಾರಾಮ್ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಚಾಮರಾಜನಗರದಿಂದ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಅಂತಿಮಗೊಂಡಿದೆ. ಈ ಕಡೆ ಚಿಕ್ಕಬಳ್ಳಾಪುರ ಮಾತ್ರ ಸ್ಟೇಟ್ ಲೀಡರ್ಸ್ ಇಬ್ರು ಕೂಡ ಸಿದ್ದರಾಮಯ್ಯನವರು, DK Shivakumar ರಕ್ಷಾರಾಮಯ್ಯಗೆ ಕೊಡಬೇಕು ಅಂತ ಪಟ್ಟಿಟ್ಕೊಂಡಿದ್ದಾರೆ. ಆ ಕಡೆ ಮೊಯ್ಲಿ ಅವರು ಡೈರೆಕ್ಟ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹತ್ರ ಹೋಗಿದ್ದಾರೆ. ಅದೊಂದು ಮಾತ್ರ ಹೈಕಮಾಂಡ್ ಕನ್ಸಿಡರೇಷನ್ ಇದೆ. ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಬೋದು. ರಕ್ಷಾರಾಮಯ್ಯ ಆರ್ ಮೊಯ್ಲಿ ಇಬ್ಬರಲ್ಲಿ ಯಾರೇ ಬಂದರೂ ಆಶ್ಚರ್ಯ ಇಲ್ಲ. ಇದ್ರ ನಡುವೆ ಇವರಿಬ್ಬರಿಗೂ ಬೇಡ ಅಂತ ಶಿವಶಂಕರ್ ರೆಡ್ಡಿ ಅವರಿಗೆ ಕೊಡ್ತಾರಾ ಅನ್ನೋ ಪ್ರಶ್ನೆಯೂ ಇದೆ. ಕೋಲಾರದ ನಂತರ ದೊಡ್ಡ ಕಗ್ಗಂಟಾಗಿ ಕಾಡ್ತಾ ಇರೋದು ಚಿಕ್ಕಬಳ್ಳಾಪುರ. ನಿಮ್ಮ ಪ್ರಕಾರ ಚಿಕ್ಕಬಳ್ಳಾಪುರಕ್ಕೆ ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಕೋಲಾರದಿಂದ ಈ ಬಾರಿ KH Muniyappa ಗೆಲ್ತಾರ, JDS ಹಾಗೂ BJಪಿಯ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲ್ತಾರ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.